ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಟನ್ ಬಿರಿಯಾನಿ, ಮಟನ್ ಸಾಂಬಾರು, ಹಾಗೆ ಕಬಾಬು, ಮುದ್ದೆ ಇಷ್ಟೆಲ್ಲ ಮಾಡಿದ್ದೀವಿ. ಆದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು ಮಟನ್ ಸಾಂಬಾರು ಅಷ್ಟೇ, ಮಟನ್ ಸಾಂಬಾರ್ದು ರೆಸಿಪಿ ಅಷ್ಟೇ. ಹಾಗೆಯೇ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಒಂಚೂರು ನೀರಿನ ಪ್ರಾಬ್ಲಮ್ ಆಗಿದೆ, ಅದೆಲ್ಲ ಮಾತಾಡ್ಕೊಂಬರ್ತೀನಿ. ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ನಿಮ್ಮ ಜೊತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್. ಹಾಗೆ
ಮಾಡು ಅಂತ ಹೇಳೋವರೆಗೂ ಇನ್ನ ಆಫ್ ಮಾಡಲ್ಲ, ಇನ್ನು ಓಡ್ತಾನೆ ಇರೋದು ಇನ್ನೇ ಇವಾಗಿಂದ ಸ್ಟಾರ್ಟ್ ಆದ್ರೆ. ಅಷ್ಟರೊಳಗಡೆ ಒಂಚೂರು ಕಾಫಿ ಕುಡಿಯೋಣ ಅಂದ್ರೆ ನೋಡು, ಇಲ್ಲ ಇವಾಗ ಬಿಟ್ಬಿಟ್ಟು ನಾನು ಎದ್ದು ಹೋಗ್ಬೇಕು ಅಷ್ಟೇ, ಅಡುಗೆ ಮಾಡೋದು ಬಿಟ್ಟು ನಾನು ಹೋಗ್ಬೇಕು. ಸದ್ಯ ನಾನು ಇದೊಂದು ಯೋಚನೆ ಆಗ್ಬಿಡ್ತು.
ಕಾಫಿ ಕುಡಿದು ಒಂದು ಪ್ಯಾಕೆಟ್ ಬಿಸ್ಕೆಟ್ ತಿಂದ್ರೇ ಆವತ್ತಿನ ದಿನ ಎಲ್ಲ ಏನೋ ಒಂಥರ ಫ್ರೆಶ್ ಆಗಿರ್ತೀವಿ ಅನ್ನೋ ಥರ. ಆದರೆ ಏನಿಲ್ಲ, ಕಾಸು ಕೊಟ್ಟು ಕಾಯಿಲೆ ತೊಗೊಂಡಂಗೆ ಅಂತ ಅನಿಸ್ತಾ ಇರುತ್ತೆ. ಏನೇ ಮಾಡಿದ್ರು ಕಾಫಿ ಮಾತ್ರ ಬಿಡೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಕುಡಿಲೇಬೇಕು ಕಂಪಲ್ಸರಿ ಕಾಫಿನ. ನನಗಂತೂ ಕಾಫಿ ಬೇಕು.
ಏನು ಹುಡುಗರು. ಸತ್ಯ ಸತ್ಯ ಒಂಚೂರು ಆಫ್ ಮಾಡಪ್ಪ ಸತ್ಯ. ಹಾ ಇಲ್ಲ, ಹ್ಞೂ ಇಲ್ಲ. ಸತ್ಯ ಒಂಚೂರು ಆಫ್ ಮಾಡು, ಮೋಟ್ರ್ ಆಫ್ ಮಾಡ್ಬಿಡಮ್ಮ ಸಾಕು. ಸದ್ಯ ಹೋದ್ರು ಆಫ್ ಮಾಡೋಕ್ಕಿಲ್ಲ ಅಂದ್ರೆ ನೀರು ವೇಸ್ಟ್, ಎಷ್ಟು ಆನ್ ಮಾಡಿದ್ರು ಇರಿಸಲ್ಲ. ಇವಾಗ ಹೆಂಗೊಂಚೂರು
ನಮಗೆ ಸ್ವಲ್ಪ ನೀರಿನ ಸಮಸ್ಯೆ ಇದೆ ಫ್ರೆಂಡ್ಸ್, ಹಾಗಾಗಿ ಅದೇ ವಿಷಯ ಮಾತಾಡ್ತಾ ಇದ್ವಿ. ನೀರು ಆನ್ ಮಾಡಿಬಿಡ್ತಾರೆ ಫ್ರೆಂಡ್ಸ್, ಆಫೇ ಮಾಡಲ್ಲ. ಹಂಗಾಗಿ ಅದರ ವಿಷಯವಾಗಿ ಹೇಳ್ತಾ ಇದ್ದೆ, ಆಫ್ ಮಾಡಿ ಅಂತ ಅಂದ್ಬಿಟ್ಟು ಆಫೇ ಮಾಡಲ್ಲ, ಅದೊಂದೇ ಬೇಜಾರು. ಕಾಫಿ ವಿಷಯ ಹೇಳ್ತಾ ಇದ್ದೆ ನಿಮಗೆ. ಕಾಫಿ ಕುಡಿಯೋದು ಹೆಂಗೆ ಅಂದರೆ ಕಾಸು ಕೊಟ್ಟು ಕಾಯಿಲೆ ತಂದು ಇಟ್ಕೊಂಡಂಗೆ. ನಾನು ನನ್ನ ತಂಗಿ ಹೇಳ್ತಾನೆ ಇರ್ತೀವಿ, ಕಾಫಿ ಬಿಟ್ಬಿಡಬೇಕು, ಕಾಫಿ ಬಿಟ್ಬಿಡಬೇಕು ಅಂತ. ರಾತ್ರಿ ಹೇಳಿರ್ತೀವಿ, ಸಂಜೆ ಮಲ್ ಮಾತಾಡುವಾಗ ಹೇಳಿರ್ತೀವಿ, ಮತ್ತೆ ಬೆಳಗ್ಗೆ ಎದ್ದಿದ ತಕ್ಷಣ ಬೆಳಗ್ಗೆ ಒಂದು ದಿನದಲ್ಲಿ ಒಂದು ಸಲನಾದರೂ ಕಾಫಿ ಸ್ಟಾರ್ಟ್ ಮಾಡಿರ್ತೀವಿ. ಬೆಳಗ್ಗೆ ಏನಿದೆ ಪ್ರೋಟೀನ್ ಪೌಡ್ರು ತೊಗೊಂಡಿರ್ತೀವಿ, ಎಲ್ಲ ತೊಗೊಂಡಿರ್ತೀವಿ, ಆದರೂ ಒಂದು ದಿನದಲ್ಲಿ ಒಂದು ಸಲ ಆದರೂ ಕಾಫಿ ಸ್ಟಾರ್ಟ್ ಮಾಡಿರ್ತೀವಿ.
ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪಾತ್ರೆಗಳೆಲ್ಲ ತೊಳೆಯೋಕೆ ಹಾಕ್ಬಿಟ್ರೆ, ಹಾಕ್ಬಿಟ್ಟು ಒಂದು ಸ್ವಲ್ಪ ತೊಳೆದ್ಬಿಟ್ಟು ಕಾಫಿ ಎಲ್ಲ ಬೀಳ್ತಾವಲ್ಲ, ಹ್ಞೂ ಅದಕ್ಕೆ ಕಾಫಿ ಎಲ್ಲ ಕುಡಿದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡು ಅಂತ ಮಾಡಿದೆ. ಇವಾಗ ಏನು ಹಂಗಾದ್ರೆ ಬಿರಿಯಾನಿನಾ ಏನಪ್ಪ?
ಅವಳೇನು ಸ್ಕೂಲಲ್ಲಿ ಇದ್ದಾಳೆ. ಅವಳಿಗೆ ಹೇಳಿದ್ರೆ ಅವಳು ಹೇಳೋದು ಇಷ್ಟೇ, ಬಿರಿಯಾನಿನೇ ಮಾಡೋಣಮ್ಮ ಅಂತ. ಈಗ
ನನ್ನ ಮಗಳಿಗೆ ಆಲ್ ಟೈಮ್ ಫೇವ್ರೇಟ್ ಅಂದರೆ ಬಿರಿಯಾನಿನೇ ಫ್ರೆಂಡ್ಸ್.
ಅವಳು ಹೇಳೋದು ಇದೇ ಮಾತು,
ಅದೇ ವಿಷಯ ಮಾತಾಡ್ತಾಯಿದ್ವಿ, ಯಾವಾಗಲೂ ಬಿರಿಯಾನಿಯನ್ನೇ.
ಬಿರಿಯಾನಿನೇ ಮಾಡ್ಬಿಡೋಣ ಬಿಡಮ್ಮ.
ಅವಳನ್ನ ಏನು ಅಡುಗೆ ಮಾಡಬೇಕು ನಾನ್ ವೆಜ್ ಅಂತ ಕೇಳಿದ್ರೆ ಫಸ್ಟ್ ಹೇಳೋದೇ ಅವಳು ಬಿರಿಯಾನಿನೇ, ಅದು ಬಿಟ್ಟು ಬೇರೆದು ಹೇಳಲ್ಲ. ಅದೇ ವಿಷಯ ನಾನು ನಮ್ಮಪ್ಪ ಮಾತಾಡ್ತಾ ಇದ್ದ.
ಅಷ್ಟರೊಳಗಡೆ ಮೊಟ್ಟೆ ಬೇಯಕ್ಕೆ ಬಿಡ್ತೀನಿ.
ಬನ್ನಿ ಫ್ರೆಂಡ್ಸ್, ನಾನು ಅಡುಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಡುಗೆಗೆ ಏನೆಲ್ಲ ಬೇಕು ಅಂತ ನಿಮಗೆ ಶಾರ್ಟಾಗಿ ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಿಮಗೆ ಮಟನ್ ಸಾಂಬಾರು ರಾಗಿ ಮುದ್ದೆ ಮಾಡೋದು ತೋರಿಸ್ಕೊಡ್ತೀನಿ. ತುಂಬ ಬೇಗ ಕೂಡ ಮಾಡ್ಬೋದು. ಅದು ಯಾವ ರೀತಿ ಅಂತ ನಿಮ್ಗೆ ತಿಳಿಸ್ಕೊಡೋಣ ಬನ್ನಿ ಫ್ರೆಂಡ್ಸ್.
ಬಿಸ್ಕೆಟ್ ಇತ್ತು ತಿಂದೆ ಸುಮ್ಮನೆ ಆಗ್ಬಿಟ್ಟೈತೆ ನೆನೆ. ಅವಳ ಜೊತೆನೆ ಬಂದ್ಲ ಅವಳ ಫ್ರೆಂಡ್ಸ್ ಎಲ್ಲಾರು ಹುಡುಗರು ನಿನ್ನೆ ನೋಡಿಲ್ವಾ ನೀನು? ವಾ, ಹೌದಾ? ಹಾ.
ಫ್ರೆಂಡ್ಸ್, ಮಟನ್ ಸಾಂಬಾರಿಗೆ ಮಟನ್ ಚೆನ್ನಾಗಿ ತೊಳ್ಕೊಂಡು ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಮಟನ್ ಹಾಕಬೇಕು. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಮಟನ್ನೆಲ್ಲ ಆ ಜಿಡ್ಡಿನ ಅಂಶ, ನೀರಿನ ಅಂಶ ಎಲ್ಲ ಹಿಂಡೋ ಅದಾಗಿ ಅದು ಇಂಬ್ರೋವರೆಗೂ ಮಟನ್ ರೋಸ್ಟ್ ಮಾಡ್ಕೊಬೇಕು. ಅದು ರುಬ್ಬೋದಕ್ಕೆ ತೆಂಗಿನಕಾಯಿ, ಹುರ್ಗಡ್ಲೆ, ಟೊಮೊಟೊ, ಖಾರದ ಪುಡಿ, ಇದು chilli garam masala, ಧನಿಯಾ ಪುಡಿ, ಗಸಗಸೆ, ಅರಿಶಿನ ಪುಡಿ, ಬೆಳ್ಳುಳ್ಳಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ.
ತೆಂಗಿನಕಾಯಿ, ಟೊಮೊಟೊ, ಹುರ್ಗಡ್ಲೆ, chilli powder, garam masala, mutton sambar powder, ಗಸಗಸೆ, ಶುಂಠಿ, ಅರಿಶಿನ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಬಂದ್ಬಿಡ್ತೀನಿ ತಾಳಿ.
ಫ್ರೆಂಡ್ಸ್, ಪುದೀನ ಹಾಕಲಿಲ್ಲ ಅಂದರೆ ಪರವಾಗಿಲ್ಲ, ಕೊತ್ತಂಬರಿ ಹಾಕ್ಕೊಳ್ಳಿ. ಇಷ್ಟನ್ನು ಆಯಿತು. ನಾನು ಈ ಕಡೆ ಒಂದು ಕಡೆ ಮೊಟ್ಟೆನೂ ಬೇಯೋಕ್ಕಿಟ್ಟಿದ್ದೀನಿ, ಈ ಕಡೆ ಬಿರಿಯಾನಿನೂ ಮಾಡ್ತಾಯಿದ್ದೀನಿ.
ಇಲ್ಲಿ ಮಟನ್ನು ಹಾಕಿದ್ದೀನಿ
ಆದರೆ ಬಿರಿಯಾನಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇಲ್ಲ, ನಮಗೆ ಸ್ವಲ್ಪ ಅರ್ಜೆಂಟ್ ಇತ್ತು, ಎಲ್ಲ ಇದು ಮಾಡ್ಕೊಳಕ್ಕಾಗಲಿಲ್ಲ.
ಒಗ್ಗರಣೆಗೆ, ಅದಾಗ್ತಾ ಇದೆ. ಇಲ್ಲಿ ಮೊಟ್ಟೆ ಬೆಂದಿದೆ.
ನೋಡಿ, ನಾನು ಇವಾಗ ಏನೇನು ತೋರಿಸಿದೆ ಅದನ್ನೆಲ್ಲ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿರೋದನ್ನ ಅಷ್ಟೂ ಇದು ನೀರೆಲ್ಲ ಫುಲ್ ಹಿಂಬ್ರದಂಗೆ ಹಿಂಬ್ರಿದ ತಕ್ಷಣ ಮಟನಲ್ಲಿ ಒಂದು ಸ್ವಲ್ಪ ನೀರು ಬರುತ್ತೆ. ನೀರೆಲ್ಲ ಹಿಂಬ್ರಿದ ತಕ್ಷಣವೇ ಅದಕ್ಕೆ ಹಾಕಬೇಕು. ಮುದ್ದೆನೂ ಕೂಡ ರೆಡಿ ಆಯಿತು. ನಮ್ಮನೆ ರಾಗಿ ಮುದ್ದೆ ಮಾಡೋದು. ಮಟನ್ ಸಾಂಬಾರು ಅಂದರೆ ಆಲ್ಮೋಸ್ಟ್ ರಾಗಿ ಮುದ್ದೆ ಬೇಕೇ ಬೇಕಲ್ವ. ರುಬ್ಬಿರೋದೆಲ್ಲ ಕುಕ್ಕರ್ಗೆ ಹಾಕ್ಬಿಟ್ಟು ರುಚಿ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಕ್ಯಾಪ್ ಹಾಕಿದೆ ಫ್ರೆಂಡ್ಸ್. ಕುಕ್ಕರ್ ಕ್ಯಾಪ್ ಹಾಕಿ ಒಬ್ಬ ಒಂದೊಂದು ಸಲ ಮಟನ್ ಬೇಗ ಬೇಯುತ್ತೆ, ಒಂದೊಂದು ಸಲ ಬೇಗ ಬೇಯೋದಿಲ್ಲ. ಅದನ್ನ ನೋಡಿಕೊಂಡು ನೀವು ತರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವತ್ತು ಅವ್ರು ಅಂಗಡಿಯಲ್ಲೇ ಹೇಳಿದರು, ನೀವು ಪಾತ್ರೆಯಲ್ಲೇ ಬೇಯಿಸಿದ್ರು ಬೇಗ ಬೇಯುತ್ತೆ ಅಂತ. ನಾನು ಮೂರೇ ಕುಕ್ ಕುಗ್ಸಿದ್ದು, ಆದರೆ ತುಂಬ ಚೆನ್ನಾಗಿ ಬೆಂದಿತ್ತು. ಸಾಂಬಾರು ಕೂಡ ಟೇಸ್ಟ್ ಅಷ್ಟೇ ಚೆನ್ನಾಗಿತ್ತು. ತಿನ್ನಬೇಕಾದ್ರೆ ಮಟನ್ ಅಂತೂ ಬೆಣ್ಣೆ ಇದ್ದಂಗಿತ್ತು ಫ್ರೆಂಡ್ಸ್. ಈ ಥರ ಇದ್ದರೆ ನೀವು ಮಟನಲ್ಲಿ ಏನು ರೆಸಿಪಿ ಮಾಡೋದಕ್ಕೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನಮಗಂತೂ ಅಷ್ಟೇ ಈ ಥರ ಇರಬೇಕು. ಆವಾಗ ಮಟನಲ್ಲಿ ಏನು ರೆಸಿಪಿ ಬೇಕಾದರೂ ಮಾಡ್ಬೋದು. ನಿಮಗೇನಾದರೂ ಬಿರಿಯಾನಿ ರೆಸಿಪಿ, ಕಬಾಬ್ ರೆಸಿಪಿ ಬೇಕಂದರೆ ಶೇರ್ ಮಾಡಿ. ನೋಡಿ, ನಾವಿವಾಗ ನಾಲ್ಕು ಮುದ್ದೆ ಮಾಡಿದ್ದೀವಿ. ಬೇಕಂದರೆ ಮತ್ತೆ ಮಾಡಿದ್ರೆ ಆಯಿತು ಫ್ರೆಂಡ್ಸ್. ಮತ್ತೆ ಮತ್ತೆ ಯಾಕೆ ತಂಗ್ಳು ಇಟ್ಕೊಂಡು ಊಟ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಎಷ್ಟು ಬೇಕೋ ಅಷ್ಟೇ ಅಡುಗೆ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಇವತ್ತಿನ ವ್ಲಾಗು ಈ ಥರ ಇತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ. Thank you.